ಅಯ್ಯೋ, ವೀಡಿಯೋಸ್ ಎಲ್ಲ ಮೆಸ್ಸಪ್ ಆಗ್ತಾ ಇದೆಯಾ? ಎಲ್ಲ mix ಆಗ್ತಾ ಇದೆಯಾ? ಒಂದೇ ಕಡೆ ಬರ್ತಾ ಇಲ್ವಾ? ಓ, ಇವಾಗೆಲ್ಲ ಇದೆಲ್ಲ ಏನಪ್ಪ ಮಾಡೋದು, ಹೀಗೆಲ್ಲ ಚಿಂತೆ ಮಾಡ್ತಾ ಇದ್ದೀರಾ? ಚಿಂತೆನೇ ಮಾಡಬೇಡಿ. ಇದು ಹೇಗೆ ಸುಲಭವಾಗಿ ಸಾಲ್ವ್ ಮಾಡ್ಬೋದು ಅಂತ ನಾನು ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ. Welcome, ನಮಸ್ತೆ ಎಲ್ಲರಿಗೂ, Harshi manju ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಾನು ಈಸಿಯಾಗಿ playlist, ಯೂಟ್ಯೂಬಲ್ಲಿ ಹೇಗೆ playlist ಮಾಡ್ಕೊಳ್ಳೋದು ಅಂತ ನಿಮಗೆ ಚಾನಲಲ್ಲಿ ತೋರಿಸ್ಕೊಡ್ತೀನಿ. ಎಷ್ಟು ತುಂಬ ಈಸಿಯಾಗಿರುತ್ತೆ, ತುಂಬ ಅದು ನೀವು ಎಲ್ಲ ವೀಡಿಯೋ ಒಂದೇ ಸತಿ ನೀವೇನೇನು ಇವಾಗ ಡಿಫ್ರೆಂಟಾಗಿ ಕುಕ್ಕಿಂಗ್ಸ್ ಮಾಡ್ಬೋದು, ಇಲ್ಲ ವ್ಲಾಗ್ ಮಾಡ್ಬೋದು, ಎಲ್ಲ ಒಂದೇ ವೀಡಿಯೋಸ್ ಕೆಳಗೆ ಬರ್ತಾ ಇರುತ್ತೆ. ಅದನ್ನು ನೀವು ಸಪ್ರೇಟಾಗಿ ಒಂದು ಪ್ಲೇಲಿಸ್ಟ್ಗೆ ಹಾಕ್ಕೊಂಡ್ರೆ ನೋಡೋ ವಾಚ್ ಮಾಡೋರ್ಗು ತುಂಬ ಈಸಿಯಾಗಿ ವಾಚ್ ಮಾಡ್ಬೋದು. ಪ್ಲಸ್ ನೀವು ಕೂಡ ಅದು ಅದರಿಂದ ನಮಗೆ ಎಷ್ಟು ವ್ಯೂಸ್ ಆಗಿದೆ ಎಲ್ಲ ಅದ್ರ ಡೀಟೇಲ್ಸ್ನ ನಾವು ಈಸಿಯಾಗಿ ಚೆಕ್ ಮಾಡ್ಕೊಬೋದು. ಅದು ಯಾವ ರೀತಿ ಮಾಡೋದು ಅಂತ ನಿಮಗೆ ಈಸಿಯಾಗಿ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅದು ಹೇಗೆ ಅಂತ ನೀವು ನೋಡ್ಕೊಳ್ಳಿ.
ನೋಡಿ, ಫಸ್ಟು ಹೋಮ್ ಪೇಜ್ಗೆ ಹೋಗಬೇಕು. ಹೋಮ್ ಪೇಜ್ಗೆ ಹೋಗ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಇರುತ್ತಲ್ಲ, ಅದನ್ನು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡ್ಕೊಂಡಿದ ತಕ್ಷಣ ಇಲ್ಲಿ ವೀಡಿಯೋಸ್ ಇರುತ್ತಲ್ವ, ವೀಡಿಯೋಸ್ಗೆ ಹೋದರೆ ನೋಡಿ ತೋರಿಸ್ತೀನಿ. ಸ್ವಲ್ಪ ಇಂಟರ್ನೆಟ್ ಸ್ಲೋ ಆಗ್ತಾಯಿದೆ ನೋಡಿ. ವೀಡಿಯೋಸ್ ಹತ್ರ ಮೇಲೆ ನಿಮ್ಗಲ್ಲಿ ತ್ರೀ ಡಾಟ್ಸ್ ಕಾಣುತ್ತಲ್ವ, ಡಾಟ್ಸ್ ಹತ್ರ ಹೋದರೆ ಸೇವ್ ಟು ಪ್ಲೇ ಲಿಸ್ಟ್ ಅಂತ ನೋಡಿ ಮೂರನೇ ಆಪ್ಷನ್ ಇದೆ. ಅಲ್ಲಿ ಹೋದರೆ ನಾನು ನೋಡಿ ಮೂರು ಆಲ್ರೆಡಿ ಸೇವ್ ಮಾಡಿದ್ದೀನಿ. ನೀವು ಅಲ್ಲಿ ಪ್ಲಸ್ ಬಟನ್ ಇತ್ತಲ್ಲ, ಅಲ್ಲಿ ನ್ಯೂ ಪ್ಲೇ ಲಿಸ್ಟ್ ಅಂತ ಕೊಡಬೇಕು. ಅದಾದಮೇಲೆ ಈ ಥರ ಒಂದು ಓಪನ್ ಆಗುತ್ತೆ. ಇಲ್ಲಿ ಟೈಟಲ್, ನೀವು ಏನು ಯಾವ ಪ್ಲೇ ಲಿಸ್ಟ್ ಹೆಸರು ಏನಂತ ಕೊಟ್ಕೊಳ್ತೀರೋ ಅದನ್ನು ಇಲ್ಲಿ ಟೈಪ್ ಮಾಡ್ಕೊಬೇಕು. ವ್ಲಾಗ್ ವಿಡಿಯೋ ಅಂತ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಅಂದರೆ ನಾನು ಏನೇನು ವ್ಲಾಗ್ಸ್ ಮಾಡ್ತೀನೋ ಅದೆಲ್ಲ ಬಂದು ಇಲ್ಲಿ ಸೇವ್ ಆಗುತ್ತೆ. ಆಮೇಲೆ ನೆಕ್ಸ್ಟು ನೋಡಿ, ಪಬ್ಲಿಕ್, ಅನ್ಲಿಸ್ಟೆಡ್, ಪ್ರೈವೇಟ್ ಅಂತ ಇದೆ. ನೀವು ಯಾವ್ದಾದ್ರು ಪ್ರೈ ನಾನು ಪಬ್ಲಿಕ್ ಅಂತ ಕೊಡ್ತೀನಿ. ಪ್ರೈವೇಟ್ ಅಂದರೆ ಬರೀ ನೀವು ಮಾತ್ರ ನೋಡೋಕ್ಕಾಗುತ್ತೆ, ಅನ್ಲಿಸ್ಟೆಡ್ ಮಾಡಬೇಡಿ, ಪಬ್ಲಿಕ್ ಅಂತಲೇ ಕೊಡಿ. ಅದು ನೀವು ಯಾರು ಯಾರು ನಮ್ಮ ಚಾನಲ್ ಓಪನ್ ಮಾಡಿದ್ರೂ ಅದು ಪ್ಲೇಲಿಸ್ಟಲ್ಲಿ ಇರುತ್ತೆ. ಅದಾದಮೇಲೆ ಕೊಲಾಬ್ರೇಟ್ ಅಂತ ಇದೆ, ಅದೇನು ಬೇಡ, ಕ್ರಿಯೇಟ್ ಅಂತ ಕೊಡಿ. ನೋಡಿ, ನಾನು ಪಬ್ಲಿಕ್ ಅಂತ ಕೊಡ್ತಾಯಿದ್ದೀನಿ. ಪಬ್ಲಿಕ್ ಅಂತ ಕೊಟ್ಟಮೇಲೆ ಕ್ರಿಯೇಟ್, ಇವಾಗ ಕ್ರಿಯೇಟ್ ಆಗುತ್ತೆ. ನೋಡಿ, ಪ್ಲೇಲಿಸ್ಟ್ ಕ್ರಿಯೇಟೆಡ್ ಅಂತ ಇದೆ. ಇವಾಗ ತಿರ್ಗಾ ನಮ್ಮ ವಿಡಿಯೋಗೆ ಹೋಗ್ಬಿಟ್ಟು ಅಲ್ಲಿ ಒಂದೊಂದೇ ಒಂದು ಇವಾಗ ನೋಡಿ, ಫಸ್ಟ್ ಬಂದಿದ್ದು ಅಲ್ಲಿ ಬಂದಿದೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹೋಗ್ಬಿಟ್ಟು ಸೆಕೆಂಡ್ ವಿಡಿಯೋ ಹತ್ರ ಹೋಗಿ, ಸೆಕೆಂಡ್ ವಿಡಿಯೋ ಹತ್ರ ಹೋಗ್ಬಿಟ್ಟು ಮತ್ತೆ ಅಲ್ಲಿ ತ್ರೀ ಡಾಟ್ಸ್ ಹತ್ರ ಇರುತ್ತೆ. ತ್ರೀ ಡಾಟ್ಸ್ ಕೆಳಗಡೆ ಹೋಗ್ಬಿಟ್ಟು ಸೇವ್ ಪ್ಲೇಲಿಸ್ಟ್ ಅಂತ ಕೊಟ್ಟರೆ ಸಾಕು, ಅಲ್ಲಿ ವಿಡಿಯೋ ವ್ಲಾಗ್ಸ್ ಅನ್ನೋದರಲ್ಲಿ ಸೇವ್ ಆಗಿರುತ್ತೆ. ತುಂಬಾ ಈಸಿ ಇದೆ ಇದು.
ನಮ್ಮ ಏನೇನು ಇವಾಗ ನಾವು ಬೇರೆ ಬೇರೆ ರೀತಿಯ ವ್ಲಾಗ್ಸ್ ಮಾಡ್ಬೋದು, ಇಲ್ಲ ಕುಕ್ಕಿಂಗ್ ಮಾಡ್ಬೋದು, ಎಲ್ಲ ಅದು ಒಂದೇ ಪ್ಲೇಲಿ ವೀಡಿಯೋಸ್ ಆದರೆ ನಮ್ಗೆ ನೋಡೋದಕ್ಕೂ ಕಷ್ಟ ಆಗುತ್ತೆ ಪಬ್ಲಿಕ್. ಸೊ ಅದರಿಂದ ಈ ಪ್ಲೇಲಿಸ್ಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿ. ಆಮೇಲೆ ನಾವು ಬೇರೆ ಮೊಬೈಲಲ್ಲಿ ವಾಚ್ ಅವರ್ಸ್ ಎಲ್ಲ ನಾವು ಮಾಡಬೇಕು ಕಂಪ್ಲೀಟ್ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಇದು ನೋಡಿ, ಇವಾಗ ಇನ್ನೂ ಒಂದು ನಾನು ಸೇವ್ ವ್ಲಾಗ್ ವೀಡಿಯೋಸ್ಗೆ ಸೇವ್ ಕೊಡ್ತಾಯಿದ್ದೀನಿ. ಅದು ವ್ಲಾಗ್ ವೀಡಿಯೋಸಲ್ಲಿ ನೋಡಿ ಈ ಥರ ಪ್ರತಿಯೊಂದನ್ನು ಹೋಗಿ ಅಲ್ಲಿ ನಾವು ಟೋಟಲಾಗಿ ಎಷ್ಟು ಸೇವ್ ಮಾಡಿರ್ತೀವೋ ಅಷ್ಟು ಅಲ್ಲಿ ಪ್ಲೇ ಲಿಸ್ಟಲ್ಲಿ ಇರುತ್ತೆ. ಸೊ ತುಂಬಾ ಇದು ಈಸಿಯಾಗಿ ನಾವು ಪ್ಲೇಲಿಸ್ಟ್ ಮಾಡ್ಕೊಳ್ಬೋದು. ನೀವು ಈ ರೀತಿ ಮಾಡ್ಕೊಳ್ಳಿ, ನಿಮಗೂ ತುಂಬಾ ಯೂಸ್ಫುಲ್ ಆಗುತ್ತೆ. ಪ್ಲೇ ಒಂದೇ ಸತಿ ಪ್ಲೇ ಮಾಡಿಬಿಟ್ಟು ಪ್ಲೇ ಆಲ್ ಕೊಟ್ಬಿಟ್ರೆ ಎಲ್ಲ ಅಲ್ಲೇ ನೋಡಿ ನಿಮ್ಗೆ ಇಲ್ಲೂ ತೋರಿಸುತ್ತೆ ಎಷ್ಟು ನಮ್ಮ ವೀಡಿಯೋ ಇದೆ ಇದರಲ್ಲಿ ಟೋಟಲ್ ಆಗಿ ಅಂತ. ಒಂದೇ ಪ್ಲೇ ಲಿಸ್ಟಲ್ಲಿ ಎಲ್ಲವನ್ನು ನಮಗೆ ಒಂದೇ ಸತಿ ಪ್ಲೇ ಕೂಡ ಮಾಡ್ಕೊಳ್ಬೋದು. ಎಷ್ಟು ಈಸಿ ಇದೆ ಅಲ್ವಾ? ನೀವು ಇದೇ ಸುಲಭವಾಗಿ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ.
ನೋಡ್ಕೊಂಡ್ರಲ್ಲ ಎಷ್ಟು ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಪ್ಲೇಲಿಸ್ಟ್ ನಾವಾಗ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಎಷ್ಟು ಈಸಿಯಾಗಿದೆ. ಎಷ್ಟು ಈಸಿಯಾಗಿ ನಾವು ಮಾಡ್ಕೊಬೋದು, ಅದು ತುಂಬಾ ನಮಗೆ ಯೂಸ್ಫುಲ್ ಆಗುವಂಥ ಸೆಗ್ಮೆಂಟ್ ಅಲ್ವಾ ಇದು. ನೋಡಿ, ಈ ವಿಡಿಯೋ ನಿಮಗೂ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ವಿಡಿಯೋ ವಾಚ್ ಮಾಡೋದಕ್ಕೆ thank you.